ವಿಚಾರದಲ್ಲಿ ಹೈಕಮಾಂಡ್ ನಾಯಕರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ ಸರ್. ಈಗ ಅವರನ್ನು ಭೇಟಿ ಮಾಡಿದಂತ ನಾಯಕರುಗಳಿಗೆ ಸಿದ್ದರಾಮಯ್ಯ ಅವರೇ ಮುಂದುವರಿತಾ ಇದ್ದಾರೆ, ತಾವು ಈ ವಿಚಾರ ಕುರಿತಂತೆ ಗೊಂದಲ ಉಂಟು ಮಾಡಬೇಡಿ ಅಂತ ಗಟ್ಟಿ ಧ್ವನಿಲಿ ಹೇಳ್ತಾ ಇಲ್ಲ. ಯಾಕೆ ಸರ್?
ಹೇಳ್ತಾರೆ, ಹೇಳ್ತಾರೆ, ಏನು ಹೇಳ್ತಾರೆ, ಹೇಳ್ತಾರೆ, ಸದ್ಯದಲ್ಲಿ ಹೇಳ್ತಾರೆ.
ಹೈಕಮಾಂಡ್ ವೀಕ್ ಆಯ್ತಾ ಸರ್?
ಈಗ ಸದ್ಯದಲ್ಲಿ ಆದಷ್ಟು ಸದ್ಯದಲ್ಲಿ ಬೇಗ ಹೇಳ್ತಾರೆ ಅದು.
ಈಗ ನಿಮ್ಮ ಹೈಕಮಾಂಡ್ ವೀಕು ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಏನು ಈಗ ಬಿಜೆಪಿಯವ್ರಿಗೆ ಏನಿದೆ, ನಿನ್ನೆ ನೋಡಿದೆ ಅಶೋಕ್ ಅವ್ರ ಮನೆ, ಅಶೋಕ್ ಅವ್ರು ಹೇಳ್ತಾಯಿದ್ರು ಕಾಂಗ್ರೆಸ್ಸಲ್ಲಿ ಕುದುರೆ ವ್ಯಾಪಾರ ನಡೀತಾ ಇದೆ, ಯಾರೋ DK Shivakumar ಜೊತೆ 13 ಜನ ಇದ್ದರು, ಇದ್ದಂಗಿದ್ದಂಗೆ 70 ಜನ 60 ಜನ ಹೆಂಗಾಯಿತು, ಕುದುರೆ ವ್ಯಾಪಾರ ಆಗ್ತಾಯಿದೆ ಅಂತ ನಿನ್ನೆ ಅಶೋಕ್ ಅವ್ರು ಹೇಳಿದ್ರು ನೋಡಿದ್ದೀನಿ ನಾನು.
ಇಷ್ಟೆಲ್ಲ ಆಗ್ತದೆ, ರಾಜ್ಯದಲ್ಲಿ ಏನು ಮಧ್ಯಪ್ರವೇಶ ಇಲ್ಲ. ಹೌದು.
ಈಗ ಅದೆಲ್ಲ ಅಭ್ಯಾಸ ಯಾರಿಗಾಗಿರೋದು? ಕುದುರೆ ವ್ಯಾಪಾರ ಮಾಡಿ ಬಿಜೆಪಿಯವ್ರಿಗೆ ಅಭ್ಯಾಸ ಆಗಿದೆ. ಆವತ್ತಿಂದ MLAಗಳಿಗೂ 2008ರಿಂದ ನೀವು ತಗೊಳ್ಳಿ, ಯಾವತ್ತೂ ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಮ್ಯಾಂಡೇಟ್ ಕೊಟ್ಟಿಲ್ಲ ಜನ, ಮ್ಯಾಂಡೇಟ್ ಕೊಟ್ಟಿಲ್ಲ ಅವ್ರು. 2008ರಲ್ಲೂ ಅವ್ರು ಬಂದಿದ್ದು 110, ಆವಾಗಲೂ ಆಪರೇಷನ್ ಕಮಲ ಮಾಡಿನೇ ಅವ್ರು ಸರ್ಕಾರ ರಚನೆ ಮಾಡಿದ್ದು. ಯಾವತ್ತನ ಕರ್ನಾಟಕದಲ್ಲಿ ಮ್ಯಾಂಡೇಟ್ ಬಂದಿದೆಯಾ? ಅವ್ರಿಗೆ ಅಭ್ಯಾಸ ಆಗಿದೆ. ಅದು ಮಾಡಿ ಮಾಡಿ MLAಗಳಿಗೆ ಕುದುರೆ ವ್ಯಾಪಾರ ಮಾಡಿ ಅವ್ರಿಗೆ ಅಭ್ಯಾಸ ಆಗಿ ಅದೇ ನಮ್ಮಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಆ ಥರ ನಮ್ಮಲ್ಲಿ ಯಾವುದೂ ಇಲ್ಲ.
ರೆಡಿ.